Hi, hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲೇನು ತೋರಿಸ್ತಿದ್ದೀರಾ ಅಂತ ಹೇಳ್ತಿದ್ದೀರಾ? ಇದು ಚಾರ್ವಿ ಸ್ಕೂಲು. ನಾನು ಯಾವತ್ತೂ ಬಂದಿಲ್ಲ. ಚಾರ್ವಿಗೆ ಅಡ್ಮಿಷನ್ ಮಾಡಿದಾಗಿಂದ ನಾನು ಈ ಕಡೆ ನೋಡೇ ಇಲ್ಲ. ಇದೇ ಫಸ್ಟ್ time ಬಂದಿದ್ದು. ಅದರಿಂದ ನಾನು ವೀಡಿಯೋ ಮಾಡಿದೆ. ನಮ್ಮ ಮನೆಯವರೇ ಚಾರ್ವಿಗೆ ಕರ್ಕೊಂಬರೋದು, ಕಳಿಸೋದು ಹಾಗೆ ಮಾಡ್ತಾರೆ. ಅಂದರೆ ಅಲ್ಲೇ ಆ ಸೈಡೆ ಡ್ಯೂಟಿಗೆ ಹೋಗೋದಲ್ವ, ಅದರಿಂದ ನನಗೆ ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಬಂದೇ ಇಲ್ಲ ಒಂದು ಸಲನೂ ಕೂಡ. ಅದಕ್ಕೆ ಇದೇ ಫಸ್ಟ್ time ಬಂದಿದ್ದರಿಂದ ವೀಡಿಯೋ ಮಾಡಿ ನಿಮಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಚಾರ್ವಿ school ಹೇಗಿದೆ ಮತ್ತು ಇವತ್ತು ಅವ್ರ ಸ್ಪೋರ್ಟ್ಸ್ ಇತ್ತು, ಅದರಿಂದ ನಾನು ಬಂದಿದ್ದೆ. ಯಾವಾಗಲೂ ಚಾರ್ವಿ ಮಮ್ಮಿ ನೀನು ಬರೋದೇ ಇಲ್ಲ, ಎಲ್ಲರೂ ಕೇಳ್ತಾರೆ ನಿಮ್ಮ ಮಮ್ಮಿ ಎಲ್ಲಿ ಅಂತ, ಅದಕ್ಕೆ ನೀನು ಬರೋದೇ ಇಲ್ಲ ಮಮ್ಮಿ ಅಂತ ಹೇಳ್ತಿದ್ಲು. ಅದರಿಂದ ನಾನು ಇವತ್ತು ಹೋಗಿ ಬರೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಚಾರ್ವಿ ಸ್ಕೂಲಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ. ಚಾರ್ವಿ ಕೂಡ ಇದ್ದಾಳೆ, ಬನ್ನಿ ತೋರಿಸ್ತೀನಿ.
Gideon Joshua Paul, Hrithik Vardhan, Manish Gowda, Olivia Gigi, Sheldon S, Tanishka Nilanjana and Prashant B. And 50 meter race boys, the winners are on number 1 we have Hussain Fazal, on number 2 we have Chetas Gowda, and on number 3 we have Mohammed Kaif. And for 100 meters race in boys, first we have Sarahas, second we have Hrithik Vardhan, third we have Prashant B. And for 100 meter race girls, we have number 1 Shashwika J, number 2 Shivada Adesh, and number 3 is a tie between Faith Efficia Victor and Johanna B. Sunny. Here we go. Now we have mass painting by our grade students from grade 1 to 7.
ಫ್ರೆಂಡ್ಸ್, ರಾಷ್ಟ್ರಗೀತೆನ ಯಾವಾಗ ಕೇಳಿದರೂ ನಮ್ಮ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತೆ ಅಲ್ವಾ? ಯಾಕಂತ ಅಂದರೆ ಅಷ್ಟೊಂದು ಪವರ್ ಇದೆ ನಮ್ಮ ರಾಷ್ಟ್ರಗೀತೆಗೆ. ಏನೇ ಕೆಲಸ ಮಾಡ್ತಿದ್ರೂ ಕೂಡ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ ಅಲ್ವಾ? ಪ್ರೇಯರ್ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೋದ್ವಿ ನೋಡಿ. ಹೀಗೆ ವೀಡಿಯೋ ಮಾಡ್ಕೊತ ಹೋದ್ವಿ. ಅಲ್ಲಿ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿತ್ತು, ಪಾರ್ಕ್ ಟೈಪ್ ಇತ್ತು. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡ್ವಿ ಸ್ಕೂಲ್ ಹತ್ರ. ಮತ್ತು ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಚಾರ್ವಿ ಸ್ಕೂಲ್ ಎಂಟ್ರೆನ್ಸ್ ಇದು. ಇಲ್ಲೆಲ್ಲ ಚಿಕ್ಕ ಮಕ್ಕಳಿಗೆ ಆಟ ಆಡೋದಿತ್ತು. ಅದರಿಂದ ದೀಕ್ಷಿತ್ ಬಂದಿದ್ನಲ್ಲ, ದೀಕ್ಷಿತಿಗೆ ಆಟ ಆಡಿಸ್ತಾ ಇದ್ದೆ. ಹಾಗೆ ರೀಲ್ಸಿಗೋಸ್ಕರ ಒಂದೆರಡು ವೀಡಿಯೋಗಳನ್ನು ತಗೊಂಡೆ ನಾನು.
ನಿಧಾನ ಗುಂಡು, ಟೈಟ್ ಹಿಡ್ಕೊ.
ಹೈಟ್ ಖಾಂಚು.
ಮತ್ತೆ ಮತ್ತೆ ಗುಂಡುದ್ದ
ದ ಖಾಂಚು.
ಖರ್ಚು ಅತ್ತ.
ಹಾ, ಒತ್ ಖಾರಸು.
खाना जाता स्मेल करनी आय.
ತಿನ್ನೋದೇ ಮಾಡು. ತಗೊಂಬ, ಡಸ್ಟ್ಬಿನ್ಗೆ ಹಾಕು. ಬೇಸದೆ ಬಿಟ್ಟ ಪಾಪ ಗಪ್ ಡಸ್ಟ್ಬಿನ್ ಅವನ ಹಿಕ್ಕೆ ಓರ್ ತಾರ ಸಂದೆ ಕಸ್ಕೊಪ್ರ. ದೂನಿ ರೇ, ದೂನಿ ದೂನಿ. ಟೋಪಿ ತೆಗೆದ್ಬಿಟ್ರೆ ಸಾಕು, ಮುಖನೇ ಕಾಣಿಸ್ತಾ ಇಲ್ಲ. ಕೊಡುವಲ್ಲ ಆಂಟಿ ತನುಜ, ನಿಂದಿಲ್ಲ ಐತೆ ನನ್ನ ಹತ್ರ.
ಮನೆಗೆ ಬರ್ತಿರ್ಬೇಕಾದ್ರೆ ಒಂದು ಕಾಂಪೌಂಡ್ ಮೇಲೆ ಎರಡು ಮಂಗಣಗಳು ಕೂತ್ಕೊಂಡಿದ್ವು ನೋಡಿ, ಒಬ್ರಿಗೊಬ್ರು ಎಷ್ಟು.
ನೋಡ್ರಿ ಇಬ್ರು ಈ ಕಡೆ ಇಬ್ರು ನೋಡ್ರಿ. ಓಯ್ ಮಂಗ ಮಂಗ.